ಅಕಸ್ಮಾತ್ ಇಲ್ಲ ಸರ್, ನಾನು ಪರವಾಗಿಲ್ಲ, ನಾನು ಕಾಂಟ್ರಾಕ್ಟ್ ಬೇಸಿಸ್ ಹೋಗ್ತೀನಿ ಅಂದರೆ ಅದು ನಿಮ್ಮ ಇಷ್ಟ ಸ್ನೇಹಿತರೆ. ನೀವು ಹೋಗ್ತೀವಿ ಅಂತ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಮತ್ತೆ ನಾಳೆ ವಿಡಿಯೋ ಮಾಡ್ತೀನಿ. ಆ ವಿಡಿಯೋನಲ್ಲಿ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳ್ತಾ ಇರುವಂತಹ ಒಂದು ವಿಷಯ, ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ. 90% ಈಗ ಏನು ಕಾಂಟ್ರಾಕ್ಟ್ ಬೇಸಿಸ್ಸು ತಗೊಂಡಿದ್ದಾರೆ ಡ್ರೈವರ್ಗಳನ್ನ, ಅದರಲ್ಲಿ ಕೆಲವೊಂದು ಏಜೆನ್ಸಿಗಳು ಸ್ಟಾಪ್ ಆಗ್ತವೆ, ಕಾಂಟ್ರಾಕ್ಟ್ ಬೇಸಿಸ್ ಸ್ಟಾಪ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಏಜೆನ್ಸಿಗಳು ಮೀಟಿಂಗ್ ಮಾಡಿ ಅಪ್ರೂವಲ್ ತಗೊಂಡು ಮತ್ತೆ ಹೋಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ಅದೇ ರೀತಿ ನೋಡಿ ಸ್ನೇಹಿತರೆ, ಈಗ ಅದೇ ರೀತಿ ಒಂದು ಕಾಂಟ್ರಾಕ್ಟ್ ಬೇಸಿಸ್ಸು ಅಗ್ರಿಮೆಂಟ್ ಕ್ಲೋಸ್ ಆಗಿ ಮತ್ತೆ ಪುನಃ ರೀ ಅಗ್ರಿಮೆಂಟ್ ಮಾಡಿಕೊಂಡವರು ಈಗ ಮತ್ತೆ ಹೊರಗುತ್ತಿಗೆ ಆಧಾರದಲ್ಲಿ ಡ್ರೈವರ್ಗಳನ್ನ ಕರಿತಾ ಇದ್ದಾರೆ ಸ್ನೇಹಿತರೆ. ಈ ಏಜೆನ್ಸಿ ಈಗಾಗಲೇ ಮುಂಚೆನೇ ಡ್ರೈವರ್ಗಳನ್ನ ಕೊಡಿಸಿ KSRTCಗೆ ಮತ್ತೆ ಅಗ್ರಿಮೆಂಟ್ ಕ್ಲೋಸ್ ಆಗಿ ಮತ್ತೆ ರಿನ್ಯೂವಲ್ ಮಾಡಿಸ್ಕೊಂಡು ಮತ್ತೆ ಈ ಡ್ರೈವರ್ಗಳನ್ನ KSRTCಗೆ ಹೊರಗುತ್ತಿಗೆ ಆಧಾರದಲ್ಲಿ ಏಜೆನ್ಸಿ ಕಡೆಯಿಂದ ಕಳಿಸ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಇವತ್ತು ಈ ಟಾಪಿಕ್ ಏನು ತಂದೆ ಅಂದರೆ ಸ್ನೇಹಿತರೆ, ನೋಡಿ ಈಗಾಗಲೇ ನಾನು ಆಗಲೇ ಹೇಳ್ದಂಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಸರ್ ಕಾಂಟ್ರಾಕ್ಟ್ ಬೇಸಿಸ್ ನೀವು ವಿಡಿಯೋ ಮಾಡೋದ್ರಿಂದನೇ ತುಂಬ ಜನ ಹೋಗ್ತಾರೆ KSRTCಗೆ ಅಂತ. ನೋಡಿ, ಇದಕ್ಕೊಂದು ಉತ್ತರ ಸ್ನೇಹಿತರೆ, ನಿಮಗೆ ಗೊತ್ತು, ನಾನು ವಿಡಿಯೋ ಮಾಡೋದ್ರಿಂದ ಮಾತ್ರ ಹೋಗ್ತಾರಾ, ಇಲ್ಲಾಂದ್ರೆ ಆ ಕಾಂಟ್ರಾಕ್ಟ್ ಬೇಸಿಸ್ಗೆ ಯಾರು ಹೋಗಲ್ವಾ? ನನ್ನ ಅನಿಸಿಕೆ ಕೇಳ್ತಾ ಇದ್ದೀನಿ. ಮತ್ತು ಡ್ರೈವರ್ಗಳೆಲ್ಲ ಎಲ್ಲಿಂದ ಬರ್ತಾರೆ? ಕಾಂಟ್ರಾಕ್ಟ್ ಬೇಸಿಸ್ ಡ್ರೈವರು ಹೇಗೆ ಬರ್ತಾರೆ ಹಾಗಾದರೆ KSRTCಗೆ? ನಾನು ವೀಡಿಯೋ ಮಾಡಿದ್ರೆ ಮಾತ್ರ ಬರ್ತಾರೆ ಅಂದರೆ ನಿಜವಾಗ್ಲೂ ತಪ್ಪು ಕಲ್ಪನೆ. ನೀವೇ ಸ್ವಲ್ಪ ಯೋಚನೆ ಮಾಡಿ. ನಾನು ವೀಡಿಯೋ ಮಾಡೋದ್ರಿಂದ ನಾನೇನು ಅಂಥ ದೊಡ್ಡ ಯೂಟ್ಯೂಬರ್ ಅಲ್ಲ, ಲಕ್ಷಾಂತರ ಜನ ನೋಡಿ ಹೋಗ್ಬಿಡ್ತಾರೆ ಅನ್ನೋಕ್ಕೆ ಸ್ನೇಹಿತರೆ. ಸ್ವಲ್ಪ ನಾರ್ಮಲಾಗಿ ಯೋಚನೆ ಮಾಡಿ ಸ್ನೇಹಿತರೆ. ನಾನು ವೀಡಿಯೋ ಮಾಡಲಿ ಬಿಡಲಿ, ಹೋಗೋರು ಹೋಗೇ ಹೋಗ್ತಾರೆ. ಯಾಕೆಂದರೆ ನೋಡಿ, ಈಗ ನಾನು KSRTC job ತಗೋಬೇಕು ಅಂದರೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇದ್ದು, ನಾನು 10th pass ಮಾಡಿರಬೇಕು. ಈ ಎಲ್ಲ ದಾಖಲೆಗಳು ಇಟ್ಕೊಂಡು ಏನು ಒರಿಜಿನಲ್ ಬೋರ್ಡಿಂದ ಅನೌನ್ಸ್ ಆಗುತ್ತೆ ಆವಾಗ ನಾನು ಅಪ್ಲಿಕೇಶನ್ ಹಾಕಬೇಕು ಸ್ನೇಹಿತರೆ. ಆದರೆ ಈಗ ಕೆಲವರು 7th pass ಮಾಡಿರ್ತಾರೆ, 8th pass ಆಗಿರ್ತಾರೆ, 9th pass ಆಗಿರ್ತಾರೆ, 10th fail ಆಗಿರ್ತಾರೆ. ಇವರಿಗೆಲ್ಲ ಒಂದು ಆಸೆ ಇರುತ್ತೆ, KSRTCಗೆ ಹೋಗ್ಬೇಕು ನಾನು, KSRTCಲಿ ನಾನು ಡ್ಯೂಟಿ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಅಂಥವ್ರಿಗೆ ಈ ಆಸೆನ ಯೂಸ್ ಮಾಡ್ಕೊಳ್ಳೋ ಒಂದು ಟೈಮು ಸ್ನೇಹಿತರೆ. ಅದಕ್ಕೆ ನಾವು ವಿರೋಧ ಮಾಡೋ ಹಾಗಿಲ್ಲ, ಅದು ನಮ್ಮ ತಪ್ಪಾಗುತ್ತೆ. ಪ್ರತಿಯೊಬ್ಬ ಒಬ್ಬ ಏನು ದುಡಿಬೇಕು ಅಂತ ಅಂದ್ಕೊಂಡಿದ್ದಾನೋ ಅವನಿಗೆ ಅವನೇ ಆದಂತಹ ಒಂದು ಪರಿಸ್ಥಿತಿಗಳು, ಮನೆ ಜವಾಬ್ದಾರಿಗಳು ಇರುತ್ತೆ ಸ್ನೇಹಿತರೆ. ಹಾಗೆ ಒಂದು ಆಸೆನೂ ಕೂಡ, ನಾವು KSRTC bus ಓಡಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್, ಮೈನ್ ಆಸೆ ಇರುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ಹೇಗೆ ಹೇಳೋಕ್ಕಾಗುತ್ತೆ ನೀವು ಕಾಂಟ್ರಾಕ್ಟ್ ಬೇಸಿಸ್ ಹೋಗಬೇಡಿ ಅಂತ? ಅದು ಸರ್ಕಾರ ಮಾಡಬೇಕು, ಆಯಿತಾ? ನಾನು ಹೇಳೋದ್ರಿಂದಲ್ಲ ಸ್ನೇಹಿತರೆ. ನೀವು ವಿಡಿಯೋ ಮಾಡಿ ಮಾಡಿ ಎಲ್ಲ ಹೋಗ್ತಾರೆ, ನೀವು ಮೋಟಿವೇಶನ್ ಕೊಡ್ತೀರಾ ಅಂತ ಅದಲ್ಲ ಸ್ನೇಹಿತರೆ. ನಾರ್ಮಲಾಗಿ ಯೋಚನೆ ಮಾಡಿ, ಏನಿದೆ ಅದನ್ನು ನಾನು ಹೇಳ್ತಾ ಇರ್ತೀನಿ ಸ್ನೇಹಿತರೆ ನಿಮಗೆ. ಅದನ್ನು ತಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ನಾನು ಹೇಳಿದ ತಕ್ಷಣ ಹೋಗ್ಬಿಡ್ತೀರಾ ಅಂದ್ರೆ ಹಂಗೆ ನಾನು ಏನು ಹೇಳಿದ್ರು ಕೇಳ್ಬಿಡ್ತಾರ ಸ್ನೇಹಿತರೆ? ದಯವಿಟ್ಟು ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ನೋಡಿ, ಈಗ ಇದೆ ಅಂತ ಹೇಳ್ತೀನಿ, ಅದನ್ನು ಎಷ್ಟು ಬಳಸ್ಕೊತೀರ, ಎಷ್ಟು ಯೂಸ್ ಮಾಡ್ಕೊತೀರ ಅದು ನಿಮಗೆ ಬಿಟ್ಟಿದ್ದು. ನಾನು ಯಾರನ್ನೂ ಹೋಗಿ ಅಂತಲೂ ಹೇಳಲ್ಲ, ಹೋಗಬೇಡಿ ಅಂತಲೂ ಹೇಳಲ್ಲ ಸ್ನೇಹಿತರೆ. ಯಾಕೆ ಗೊತ್ತಾ? ಅವರವರ ಪರಿಸ್ಥಿತಿ, ಅವರವರ ಆಸೆಗಳು, ಅದಕ್ಕೆ ಯಾರೂ ಅಡ್ಡಿ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನೋಡಿ, ಅದೇ ಥರ ಈಗ ಏಜೆನ್ಸಿ ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಕಸ್ಮಾತ್ ಇಲ್ಲ ಸರ್, ನಾನು ಪರವಾಗಿಲ್ಲ, ನಾನು ಕಾಂಟ್ರಾಕ್ಟ್ ಬೇಸಿಸ್ ಹೋಗ್ತೀನಿ ಅಂದರೆ ಅದು ನಿಮ್ಮ ಇಷ್ಟ ಸ್ನೇಹಿತರೆ. ನೀವು ಹೋಗ್ತೀವಿ ಅಂತ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಮತ್ತೆ ನಾಳೆ ವೀಡಿಯೋ ಮಾಡ್ತೀನಿ. ಆ ವಿಡಿಯೋನಲ್ಲಿ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಎಲ್ಲೆಲ್ಲಿ ಖಾಲಿದೆ ಪೋಸ್ಟು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಎಲ್ಲಿ ಹೋಗಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ನೇಹಿತರೆ. ನೀವು ಆಯಿತು ಸರ್, ನಾನು ಪರವಾಗಿಲ್ಲ ಹೋಗಬೇಕು ಅಂತ ಆಸೆ ಇದ್ದರೆ ಹೇಳಿ ಸ್ನೇಹಿತರೆ. ಈಗಾಗಲೇ ತುಂಬ ಜನ ನಾನು ಹೋಗಿ ಬಂದೆ ಸಾಕಾಯಿತು, ನಾನು ಹೋಗಿ ಬಂದೆ ಬಿಟ್ಟಾಯಿತು. ಹೌದು, ಅದು ನಿಮ್ಮಿಷ್ಟ, ನಿಮ್ಮ ಖುಷಿ, ನಿಮ್ಮ ಪರಿಸ್ಥಿತಿ ಸ್ನೇಹಿತರೆ. ತುಂಬ ಜನ ಮಾಡ್ತಾ ಇದ್ದಾರೆ, ಈಗಲೂ ಹೋಗ್ತಾ ಇದ್ದಾರೆ, ಅದು ಅವ್ರ ಪರಿಸ್ಥಿತಿ. ನಿಮ್ಮ ನಿಮ್ಮ ಆಯ್ಕೆ ನಿಮಗೆ ಬಿಟ್ಟಿದ್ದು. ಆಮೇಲೆ ನೋಡಿ ಸ್ನೇಹಿತರೆ, ಅದರಲ್ಲಿ ಸಂಬಳ 25,000 ಇರುತ್ತೆ ಸ್ನೇಹಿತರೆ. ನೀವು ಎಷ್ಟೇ ಡ್ಯೂಟಿ ಮಾಡಿದ್ರೂ ಕೂಡ ಫಿಕ್ಸ್ ಸ್ಯಾಲ್ರಿ, ಅದು ಇನ್ಕ್ರೀಸ್ ಆಗಲ್ಲ, ಆಯಿತಾ? ಸೇಮ್ ಡ್ಯೂಟಿ KSRTCಲಿ ಏನಿರುತ್ತೆ, ಅಪಾಯಿಂಟ್ ಆದವ್ರು ಹೇಗೆ ಡ್ಯೂಟಿ ಮಾಡ್ತಾಯಿದ್ದಾರೋ ಸೇಮ್ ಅದೇ ಡ್ಯೂಟಿ. ಆದರೆ ಸಂಬಳ ಮಾತ್ರ ನಿಮಗೆ 25,000 ಫಿಕ್ಸ್ ಇರುತ್ತೆ. ಆದರೆ ಈ ಆಕ್ಸಿಡೆಂಟು ಮತ್ತು ಅನಾಹುತಗಳಾದಾಗ ಯಾರೂ ಜವಾಬ್ದಾರಿ ಆಗಲ್ಲ. ಇದೊಂದು ಸ್ವಲ್ಪ ತಲೆ ಇಟ್ಕೊಳ್ಳಿ, ಯೋಚನೆ ಮಾಡಿ ಸ್ನೇಹಿತರೆ. ಹಾಗಂತ ಈಗ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಅಂತ ಅಂದ್ಕೊಂಡು ಯಾರೂ ಹೋಗಲ್ಲ, ಆ ಥರ ಹೋಗ್ಲೂಬಾರ್ದು. ಈಗ ನಾರ್ಮಲ್ ನಾವು ನಮ್ಮ ಬೈಕಲ್ಲಿ ಹೋಗ್ತಿದ್ರು ಕೂಡ ಆಕ್ಸಿಡೆಂಟ್ ಆಗುತ್ತೆ, ಹೇಳೋಕ್ಕಾಗಲ್ಲ, ಅದೆಲ್ಲ ಟೈಮು ಸ್ನೇಹಿತರೆ. ಆ ಥರ ಥಿಂಕ್ ಮಾಡೋದು ಬೇಡ. ನೋಡಿ ಸ್ನೇಹಿತರೆ, ಎಷ್ಟು ಜನಕ್ಕೆ ಯೂಸ್ ಇದೆ, ನೀವು ಬಳಸ್ಕೋತೀರಾ, ನೀವು ಹೋಗ್ತೀರಾ ಅಂದರೆ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಎಲ್ಲೆಲ್ಲಿ ಖಾಲಿದೆ ಅಂತ ಹೇಳ್ತೀನಿ, ಹೋಗಿ. ಏಕೆಂದರೆ ನನ್ನಿಂದ ಒಂದು ಮಾಹಿತಿ ಇಷ್ಟೇ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಯೂಸ್ ಆಗ್ಬೋದು, ಇನ್ನೆಷ್ಟೋ ಜನಕ್ಕೆ ಕೋಪ ಬರ್ಬೋದು. ಅದು ಹೆಂಗೆ ಹೇಳೋದು ಅಂದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ಏಕೆಂದರೆ ಈಗ ನಾನು ವೀಡಿಯೋ ಮಾಡ್ತಿರೋದ್ರಿಂದ ಮಾತ್ರ ಅಲ್ಲ, ಇದು ಆಲ್ರೆಡಿ ಎಷ್ಟು ಜನಕ್ಕೆ ಗೊತ್ತಿದೆ, ಎಷ್ಟು ಜನಕ್ಕೆ ಈ ಪೋಸ್ಟ್ಗಳೆಲ್ಲ ಹೋಗಿದೆ ಖಾಲಿ ಇದೆ ಅಂತ ಎಲ್ರಿಗೂ ತುಂಬ ಜನಕ್ಕೆ ಗೊತ್ತು. ಗೊತ್ತಿಲ್ಲದೆ ಇದ್ದವ್ರಿಗೆ ನನ್ನ ಕಡೆಯಿಂದ ಒಂದು ವೀಡಿಯೋ ತಿಳ್ಕೊಂಡು ಹೋಗಂಗಿದ್ರೆ ಹೋಗಿ ಸ್ನೇಹಿತರೆ. ಹಾಗೇನೇ ಸ್ನೇಹಿತರೆ, ಈ ಮತ್ತೆ ಹೊಸ್ದಾಗಿ ಕಾಲ್ ಮಾಡ್ತಾರೆ ಅಂತ ಹೇಳಿದ್ದೆ. ಫೆಬ್ರವರಿ ಅಥವಾ ಮಾರ್ಚಲ್ಲಿ ಖಂಡಿತ ಕಾಲ್ ಮಾಡ್ತಾರೆ, ಭಯಪಡಬೇಡಿ. ತುಂಬ ಜನ ಕಾಯ್ತಾ ಇದ್ದೀರಾ ಹೊಸ ಅಪ್ಲಿಕೇಶನ್ಗೋಸ್ಕರ, ಖಂಡಿತ ಕರೀತಾರೆ, ಹಾಕುರಂತೆ, ವೆಯ್ಟ್ ಮಾಡಿ. ಹಾಗೆ ಸ್ನೇಹಿತರೆ, ಈಗೇನು ಹಳೆ ಪೋಸ್ಟ್ಗಳು ಕರಿಬೇಕು ಅಂತ ಇದ್ದರು, ಅದನ್ನು ಕೂಡ ಕರಿತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಇದು ಹೇಗೆಲ್ಲ ಆಗುತ್ತೆ ಅಂದರೆ ಸ್ನೇಹಿತರೆ, ನೋಡಿ, ಈಗ ನಾ ಕಾಂಟ್ರಾಕ್ಟ್ ಬೇಸಿಸ್ ಹೋಗಬೇಕು ಅಂದರೂ ಕೂಡ ಟ್ರ್ಯಾಕ್ ಇರುತ್ತೆ, S mark, L mark, Appu ಇವೆಲ್ಲ ಇರುತ್ತೆ, 8 ಮಾರ್ಕು ಇವೆಲ್ಲ. ಅದನ್ನು ಪಾಸ್ ಆದರೆ ಮಾತ್ರನೇ ಕೂಡ ಅವರು ತಗೊಳ್ಳೋದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ.